ಬಹುಶಃ ಬಹುಶಃ ನೀವು ಪೂರ್ತಿ ವಿಚಾರಗಳನ್ನ ತಿಳ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತೀನಿ. ಅಲ್ಲ, ಯಾಕೆಂದರೆ ಅಲ್ಲ, ನೀವು ಗೊತ್ತಿಲ್ಲದೆ ಇರ್ಬೋದು ನಿಮಗೆ. ನಿಮಗೆ ರಾವಣ ಅಂತ ಒಂದು ಪಿಕ್ಚರ್ ರಿಲೀಸ್ ಆಯಿತು, ಹಿಂದಿ ಪಿಕ್ಚರ್. ನಮ್ಮಲ್ಲಿ ಒಂದು ಸಿಸ್ಟಮ್ ಇತ್ತು, ಯಾವುದೇ ಪರಭಾಷೆ ಚಿತ್ರ
ಏಳು ವಾರ.
ಯಾವುದೇ ಪರಭಾಷೆ ಚಿತ್ರ ಬೆಂಗಳೂರಲ್ಲಾಗಲಿ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೇಳು ಚಿತ್ರಮಂದಿರಗಳ ಮೇಲೆ ಇಪ್ಪತ್ತೇಳು ಚಿತ್ರಮಂದಿರಗಳ ಮೇಲೆ ಬಿಡುಗಡೆ ಆಗಬಾರ್ದು ಅನ್ನೋ ಒಂದು ಸಂಧಾನನ ನಾವು ಅವ್ರು ಮಾಡ್ಕೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಯಾವುದೇ ಕನ್ನಡ ಚಿತ್ರ ತಮಿಳ್ನಾಡಲ್ಲಿ ಹೋಗಲ್ಲ, ಕೇರಳದಲ್ಲಿ ಹೋಗಲ್ಲ, ಬಾಂಬೆಲಿ ಹೋಗಲ್ಲ, ಮತ್ತೊಂದು ಕಡೆ ಹೋಗಲ್ಲ, ಆಂಧ್ರ ಹೋಗೋದಿಲ್ಲ, ಬಿಡುಗಡೆ ಮಾಡಲ್ಲ ಅವರು. ಅಲ್ಲಿ ಜನ ನೋಡೋರು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡಿದೆವು, ನಮಗೆ ಕಷ್ಟ ಆಗುತ್ತೆ ಅಂತ ಇಪ್ಪತ್ತೇಳು ಚಿತ್ರಮಂದಿರಗಳಲ್ಲಿ ನಾಲ್ಕೇ ಪ್ರತಿ ನಾಲ್ಕೇ ಪ್ರಿಂಟ್ ಹಾಕ್ಕೊಂಡು ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಕಂಡೀಷನ್ನು ಷರತ್ತು ಹಾಕ್ಕೊಂಡು ನಾವು ಮಾಡ್ಕೊಂಡು ಬಂದಿದ್ದು. ರಾವಣ ಅನ್ನೋ ಒಂದು ಪಿಕ್ಚರ್ ಬಿಡುಗಡೆ ಆದಾಗ ಸುಮಾರು ಮೂರು ಚಿತ್ರಮಂದಿರಗಳಲ್ಲಿ ಅವರು ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಯಿತು. ಆವಾಗ ನಮಗೂ ಅವ್ರಿಗೂ ಘರ್ಷಣೆ ಆಯಿತು. ಘರ್ಷಣೆ ಆದಂಥ ಸಂದರ್ಭದಲ್ಲಿ ನೀವು ಅವತ್ತು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಇಡೀ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಓಡ್ತಾ ಇತ್ತು ಆವಾಗ ರೀಲು, ಎಲ್ಲ ಚಿತ್ರಮಂದಿರಗಳು ಅಪ್ಸರಾ ಟಾಕೀಸ್ ಒಂದು ಬಿಟ್ಟು ಇಡೀ ಚಿತ್ರಮಂದಿರಗಳ ಎಲ್ಲ ರೀಲ್ನ ತಗೊಂಬಂದು ನಾವು ಫಿಲಿಂ ಚೇಂಬರಲ್ಲಿ ಇಟ್ಕೊಂಡಿದ್ದು. ಶೋನೇ ಇಲ್ಲ. ರಾತ್ರಿ ಅಲ್ಲಿಗೆ ಹೋದ ಅಪ್ಸರಾ ಟಾಕೀಸ್ಗೆ, ಅಲ್ಲಿ ಎತ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ಸ್ಪೆಕ್ಟ್ರ್ ಒಂದು ಮಾತು ಹೇಳಿದ್ರು, ಸರ್ ರಾತ್ರಿ ಹನ್ನೊಂದುವರೆ ಗಂಟೆ ಈ ಬಕ್ರೀದ್ ಹಬ್ಬ ಇದು ನಡೀತಾ ಇದೆ, ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಮತೀಯ ಗಲಭೆ ಪ್ರಾರಂಭ ಆಗಿಬಿಡುತ್ತೆ, ದಯಮಾಡಿ ನೀವು ಒಂದು ಕೆಲಸ ಮಾಡಿ, ನನ್ನ ಮೇಲೆ ನಂಬಿಕೆ ಇಡಿ, ನಾಳೆ ಯಾವ ಶೋನೂ ಇರೋದಿಲ್ಲ, ಆ ಥರ ನಾನು ನಿಮ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಆ ಥರ ಮಾಡಿದ್ರು. ಕೊನೆಗೇನಾಯಿತು ಕೊನೆಗೇನಾಯಿತು ಕಾರ್ಪೆಟ್ ಬಾಡಿ ಅದು ಬಿಡುಗಡೆ ಮಾಡಿದ್ದು ರಿಲಯನ್ಸ್. ಅವ್ರೇನು ಮಾಡಿದ್ರು ಗೊತ್ತಾ?
ಸರ್, ಅದೆಲ್ಲ ಗೊತ್ತ, ಅದೆಲ್ಲ ಹೇಳ್ತಾ ಇಲ್ಲ.
ಇರಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಸಿ ಸಿ ಎಲ್ ಕೋರ್ಟ್ಗೆ ಹೋದರು. ನೀವು ಹೇಳ್ತೀರಾ ನಾವು ಎಷ್ಟು ಕಟ್ಟಿದ್ದೀವಿ ಹೇಳಿ ಇಲ್ಲಿವರೆಗೂ ಸಿ ಸಿ ಐ ಕೋರ್ಟ್ಗೆ? ಒಂದೂವರೆ ಕೋಟಿ ರೂಪಾಯಿ ಇಲ್ಲಿವರೆಗೂ ನಾವು ಪೆನಾಲ್ಟಿ ಕಟ್ಟಿದ್ದೀವಿ. ಲಾಯರು ಅವ್ರದ್ದು ಕೋರ್ಟ್ ಇದು ಎಲ್ಲ ಸರಿ ಇನ್ನೂ ನಡೀತಾ ಇದೆ.
ಅದು ನಾನು
ಅವತ್ತು ಅವತ್ತು ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಅವತ್ತೇನಾದರೂ ನಮ್ಮವರು ನಮ್ಮ ಮಾತು ಕೇಳಿದರೆ, ಹಾಗೇನ ಯಾವಾಗ ಪ್ರ ಪ್ರೆಸಿಡೆಂಟ್ ಇದ್ರೋ ಇನ್ನೊಬ್ರು ಇದ್ರೋ ಮಗದೊಬ್ರು ಇದ್ರೋ ನಮ್ಮ ಮಾತು ಕೇಳಿದರೆ, ಸರ್ ಮೂರು ಮಲ್ಟಿಪ್ಲೆಕ್ಸ್ ಜಾಸ್ತಿ ಆಗಿದೆ, ದಯವಿಟ್ಟು ಮೂರು ಥಿಯೇಟ್ರ್ ಕೊಡಿ ಅವರಿಗೆ ಅಂತ ನಾವು ಬೇಡ್ಕೊಂಡು ಕೊನೆಗೆ ಅವ್ರು ಮಾಡಲಿಲ್ಲ. ಕೊನೆಗೆ ಇವತ್ತಿನ ಈ ಪರಿಸ್ಥಿತಿಗೆ ಅವರು ನಮ್ಮವರೇ ಕಾರಣ. ಇದನ್ನು ನಿಮ್ಗೆ ಹೇಳ್ಬೇಕಾಗುತ್ತೆ.
ನಾನು ಹೇಳಿದ ಅದೆಲ್ಲ ಪೋಸ್ಟರ್ಗಳು ಬೇರೆ ಭಾಷೆಯ ಪೋಸ್ಟರ್ಗಳು ಕೂಡ ನಮ್ಮೆಲ್ಲ ಗೋಡೆಗಳ ಮೇಲೆ ಆಗಿರ್ತದೆ. ಅದ್ರ ಬಗ್ಗೆ.
ಸರ್, ಈಗಾಗಲೇ ಅದನ್ನು ಭಾಳಷ್ಟು ಸಾರಿ ತಮಿಳ್ನಾಡಿಗೆ ಹೇಳಿದ್ಮೇಲೆ ತೆಲುಗಿನವ್ರು ಎಲ್ಲರೂ ಬದಲಾವಣೆ ಮಾಡಿದ್ರು, ಮತ್ತೆ ಅದೇ ವ್ಯವಸ್ಥೆಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ನಿಮ್ಗೆ, ನಮಗೆ ಕೇಳೋಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಡ ಬರುತ್ತೆ ಸಿ ಸಿ. ವ್ಯಾಪಾರಕ್ಕೆ ಯಾವುದೇ ವ್ಯಾಪಾರವನ್ನು ಭಾರತದಲ್ಲಿ ಯಾವುದೇ ವ್ಯಕ್ತಿ ಎಲ್ಲಿ ವ್ಯಾಪಾರ ಮಾಡಿದ್ರು ಅದಕ್ಕೆ ಅಡ್ಡಿಪಡಿಸಬಾರ್ದು. ಇದು ಬಂದಾಗ ನಾವೇನು ಮಾಡಬೇಕು? ತಡೆಯೋಕ್ಕಾಗ್ತಾ ಇಲ್ಲ ಕೋರ್ಟು. ಈ ಪರಿಸ್ಥಿತಿಯಲ್ಲೇ ನಾವಿದ್ವಿ. ಅವತ್ತು ನಾವು ಮೂರು ಚಿತ್ರ ಬಿಟ್ಟಿದ್ರೆ ಇವತ್ತು ಪರಿಸ್ಥಿತಿ ಹೆಂಗಿರೋದು ಅಂತ ಹೇಳಿದ್ರೆ ಹಂಗಿರೋದು. ಅದಕ್ಕೆ ನಾವೇ ಹೊಣೆ ಆಗ್ಬಿಟ್ಟು. ಹಾಗಾಗಲಿ ಏನೇ ಆಗಲಿ ಒಟ್ಟಿನಲ್ಲಿ ಕನ್ನಡ ಚಿತ್ರ ಗೆಲ್ಲಬೇಕು, ಅದೇ ನಮ್ಮ ಆಸೆ. ಯಾಕಂದರೆ ಪ್ರೇಕ್ಷಕರು ಒಳಗಡೆ ಬರ್ತಾ ಇಲ್ಲ, ಕೇವಲ ನಾಲ್ಕೈದು ನಟರಿಗೆ ಮಾತ್ರ ಪ್ರೇಕ್ಷಕರಿದ್ದಾರೆ, ಬಾಕಿ ಯಾವುದೇ ಕ- ನಟರಿಗೂ ಕೂಡ ಪ್ರೇಕ್ಷಕರು ಇಲ್ಲ. ಈ ನೋವು ನಮ್ಮನ್ನು ಕಾಡ್ತಾ ಇದೆ. ಒಳ್ಳೆ ಪಿಕ್ಚರು ಹೋಗ್ತಾ ಇಲ್ಲ ನೋಡಿ. ಈಗ ಯುದ್ಧಕಾಂಡ ಯುದ್ಧಕಾಂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನನಗೊಬ್ಬರು ಲಾಯರ್ ಹೇಳಿದ್ರು, ಗೋವಿಂದವರೇ ಈ ಚಿತ್ರ ಹಳ್ಳಿ ಹಳ್ಳಿಗೆ ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು ಈ ಚಿತ್ರ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲೇ ಹೋಗ್ತಾ ಇಲ್ಲ, ಇನ್ನು ಹಳ್ಳಿಗೆ ಹೆಂಗೆ ಹೋಗೋದು, ಕಷ್ಟ ಆಗ್ತಾ ಇದೆ. ಅವರು ಕೂಡ ನಮಗೆ ನಮ್ಮ ವಾಣಿಜ್ಯ ಮಂಡಳಿಗೆ ಏನು ಬರಲಿಲ್ಲ, ಯಾವುದೋ ಕನ್ನಡ ಸಂಘ ಸಂಸ್ಥೆ ಬಂದರು, ಬಂದು ಈಗ ಥರ ಆಗ್ತಾ ಇದೆ ಮಲ್ಟಿಪ್ಲೆಕ್ಸ್ ಅಂದಾಗ ಇಮ್ಮಿಡಿಯೇಟಾಗಿ ನಾನು ಫೋನ್ ಮಾಡಿದೆ ಅವರಿಗೆ. ನಾನು ಅಲ್ಲೇ ಇದ್ದೆ. ಫೋನ್ ಮಾಡಿ ಒಂದನೇ ತಾರೀಕು ಶುಕ್ರವಾರ ಬೇರೆ ಬೇರೆ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ, ಈ ಚಿತ್ರಕ್ಕೆ ನೀವೇನಾದರೂ ತೊಂದರೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪರಿಣಾಮ ನೀವೇ ಎದುರಿಸ್ಬೇಕಾಗುತ್ತೆ, ಕನ್ನಡ ಪರ ಸಂಘಟನೆಗಳು ಬರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೇರವಾಗಿ ಅವ್ರಿಗೆ ಹೇಳಿದೆ. ಅವರು ನನಗೆ ಮಾತು ಕೊಟ್ಟರು, ಕಲೆಕ್ಷನ್ ಚೆನ್ನಾಗಿದ್ದರೆ ಖಂಡಿತ ತೆಗಿಯಲ್ಲ ಅಂತ ಹೇಳ್ಬಿಟ್ಟು. ಹೆಂಗಿದೆ ಗೊತ್ತಿಲ್ಲ, ಪರಿಸ್ಥಿತಿ ನಾಳೆ ಗೊತ್ತಾಗುತ್ತೆ. ಆಲ್ the best, ಒಳ್ಳೇದಾಗಲಿ.
Thank you sir, thank you. ಮತ್ತೊಮ್ಮೆ ಪೆನ್ ಡ್ರೈವ್ ಸಿನಿಮಾ ತಂಡ
ಅಲ್ಲ, ಚೂರು ನ್ಯೂನತೆ ಸರಿ ಮಾಡ್ತಾ ಇದೀವಣ್ಣ, ಆದ್ರೆ ಅವ್ರು ಮಾಡ್ತಿಲ್ಲ, ನೀವು ಅದಕ್ಕೆ ಸಹಕರಿಸ್ಬೇಕು, ಕೊಡಿ ಅಂತ ಹೇಳ್ಬೇಕು. ನೀವು ಕೂಡ ಕೊಡದೇ ಇದ್ದರೆ ಚಡಿ ಏಟ್ ಕೊಡಿ ನೀವು ಪ್ರೆಸ್ನವ್ರಿಗೆ. ಪ್ರೆಸ್ನವ್ರು ಕೂಡ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು ಅದಕ್ಕೆ.
ರಾಮಕೃಷ್ಣ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀಗ ಸಾರಾ ಗೋವಿಂದ್ ಸರ್ ಅವರು ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ವಿ.
ಅಲ್ಲ, ಯೋಚನೆ ಮಾಡ್ತಾ ಇದ್ದೀನಿ, ಹನ್ನೊಂದು ಜನ ಮಾತನಾಡಿದ ಮೇಲೆ ಕೊನೆಯವನಾಗಿ ಹನ್ನೆರಡು ಜನ ಹನ್ನೆರಡನೇವನಾಗಿ ಮಾತಾಡ್ತಾ ಇದ್ದೀನಿ. ಎಲ್ಲ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಬಹುಶಃ ನಾನು ಅಂದ್ಕೊಳ್ತೀನಿ, ಈ ಪೆನ್ ಡ್ರೈವ್ ಇಪ್ಪತ್ನಾಲ್ಕರಲ್ಲಿ ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಬಿಡುಗಡೆ ಆಯಿತು, ಬಿಡುಗಡೆ ಅಲ್ಲ, ಬೇರೆ ಪೆನ್ ಡ್ರೈವ್.
ಇಲ್ಲ ಇಲ್ಲ, ಇದು ಬೇರೆ ಯಾವುದೋ ಪೆನ್ ಡ್ರೈವ್
ಬಹುಶಃ ಕ್ಯೂರಿಯಾಸಿಟಿಗೆ ಆದರೂ ಒಂದು ಸಲ ಈ ಪಿಕ್ಚರ್ ನೋಡೇ ನೋಡ್ತಾರೆ ಜನ. ಯಾಕೆ ಏನಿದೆ ಪೆನ್ ಡ್ರೈವ್ ಎಲ್ಲರಿಗೂ ಗೊತ್ತಾಗಿದೆ, ಆದರೆ ಇದು ಈ ಚಿತ್ರದಲ್ಲಿ ಏನು ತೆಗೆದಿದ್ದಾರೆ ಅನ್ನೋದನ್ನು ಜನ ನೋಡ್ತಾ ಇರ್ತಾರೆ. ಅದಕ್ಕೀಗ ಮಾಧ್ಯಮದವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವ ಪೆನ್ ಡ್ರೈವು ಅದ, ಇದು ಬೇರೆ ಅದ, ಇದು ಮಾಧ್ಯಮದವರಿಗೆ ಒಂದು ಸವಾಲಾಗಿ ಕಾಣ್ತಾ ಇದೆ ನನ್ನ ಇದರಲ್ಲಿ. ನೋಡಿದೆ ನಾನು ಟ್ರೈಲರ್ನ ಬಿಡುಗಡೆ ಮಾಡಿ ನೋಡಿದೆ, ಟ್ರೈಲರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಬಾಸ್ಟಿನ್ ಅಂತೂ ಸಂಪೂರ್ಣವಾಗಿ ಅವರನ್ನು ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ನಿರ್ಮಾಪಕರು ಸಹ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೆ. ಒಳ್ಳೆಯ ಒಂದು ಒಂದು ಯಶಸ್ಸನ್ನು ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ದೀರಾ. ಭಾಳ ಸೊಗಸಾಗಿ ಹೇಳಿದ್ರು, ಭಾಳ ಊಟದ ಪ್ರಿಯ ಅಂತ ಕಾಣುತ್ತೆ, ಚೆನ್ನಾಗಿ ಊಟ ಹಾಕಿದ್ರು ಅಂತ ಹೇಳ್ಬಿಟ್ಟು ಚೆನ್ನಾಗಿ. ಅದೇ ಅದೇ ಅದೆಲ್ಲ ನಿರ್ಮಾಪಕರು ನೋಡಮ್ಮ, ಇದೆಲ್ಲ ನಾವು ಹಿಂದೆ ನಲವತ್ತು ನಲವತ್ತೈದು ವರ್ಷದ ಹಿಂದೆ ನೋಡ್ತಾ ಇದ್ದೋ. ರಾಜ್ಕುಮಾರ್ ಅವರ ಕಂಪ್ನೀಲಿ ಆ ಊಟದ ಸಂಭ್ರಮವನ್ನು ನೀವು ಅಲ್ಲಿ ನೋಡಬೇಕಾಗಿತ್ತು. ಅದೆಲ್ಲ ಮಾಡಬೇಕಾಗಿದ್ದು ನಾವೇ, ಏನು ಮಾಡ್ತೀರಾ. ಹಾಗಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಅದನ್ನು ಹೇಳಿದಾಗ ಖುಷಿ ಆಗ್ತು ಅಂತ ನಿರ್ಮಾಪಕರು ಇವತ್ತು ನಮ್ಮ ಜೊತೆ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಸಬಾಸ್ಟಿನ್ ಹೇಳಿದ್ರು ಒಂದು ಮಾತು, ನಾವು ಒಂದೇ ಶೆಡ್ಯೂಲ್ನಲ್ಲಿ ಪಿಕ್ಚರ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ನಿರ್ಮಾಪಕನಿಗೆ ಅದಿರಬೇಕು. ಏನೋ ಚಟಕ್ಕೆ ತೆವಲಿಗೋಸ್ಕರ ಬಂದು ಚಿತ್ರರಂಗಕ್ಕೆ ಬಂದು ಈ ಚಿತ್ರರಂಗವನ್ನು ಹಾಳು ಮಾಡೋವಂಥ ಜನ ಇವತ್ತು ಜಾಸ್ತಿ ಆಗ್ತಾಯಿದ್ದಾರೆ. ಟೈಟ್ಲ್ಗಳು ನನಗೆ ಎಷ್ಟು ಕಷ್ಟ ಆಗ್ತಾಯಿದೆ ಹೇಳೋದಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಪೋಸ್ಟ್ರು ನೋಡಿದೆ, ಯಾವುದೋ ಒಂದು ಪೋಸ್ಟರ್, ಏನು ಟೈಟ್ಲ್, ನಾನೇ ಪೋಲಿ, ನಾನು ಪೋಲಿ. ಜನ ಒಳಗಡೆ ಬರ್ತಾರಾ? ಯಾರೋ ಬರೋ ಪಡ್ಡೆ ಹುಡುಗರು ಒಂದು ನಾಲ್ಕು ಜನ ಬರ್ಬೋದು, ಬಂದು ನೋಡ್ಕೊಂಡು ಹೋಗ್ಬೋದು. ಸಂಸಾರಸ್ಥರು ಬರೋಕ್ಕಾಗತ್ತಾ ಆ ಟೈಟ್ಲ್ ಇಟ್ಟರೆ? ಇದು ಸಿನಿಮಾ ರಂಗ ಹಿಂಗೆ ಬಂದಿದೆ. ಇವತ್ತು ಪ್ರತಿ ವಾರ ಏಳು ಎಂಟು ವಾಸಣ್ಣ ನಗ್ತಾ ಇದ್ದಾರೆ, ಚಿತ್ರರಂಗ ಹಿಂಗೆ ಆಗೋಗ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂತ ಹೇಳಿದ್ರೆ ಆ ಸಂಭ್ರಮವನ್ನು ಕಂಡಂಥವ್ರು ಅವರು. ಇವತ್ತು ಬೆಳಗ್ಗೆ ಆರು ಏಳು ಚಿತ್ರ ಬಿಡುಗಡೆ ಆಗುತ್ತೆ, ಸಾಯಂಕಾಲ ನೋಡಿದ್ರೆ ಚಿತ್ರಮಂದಿರದಲ್ಲಿ ಎರಡು ಮೂರು ಚಿತ್ರ ಇರುತ್ತೆ. ಇದು ಹಾಂ ಒಂದು ಇದು ಎಷ್ಟು ಮನಸ್ಸಿಗೆ ನೋವಾಗ್ತಾ ಇದೆ ಅಂತ ಹೇಳಿದ್ರೆ, ಯಾಕೆ ಹಿಂಗಾಯಿತು?
ಒಂದೇ ಶೋಲೆ ಒಂದೇ ಶೋಲೆ ಇರಲ್ಲ.
ನಾವ್ಯಾರು ಪ್ರೇಕ್ಷಕರನ್ನ ಒತ್ತಾಯವಾಗಿ ನಾವು ಕರ್ಕೊಂಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಬರೋಂಗೆ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ಒಳ್ಳೆ ಚಿತ್ರಗಳನ್ನು ಮಾಡಬೇಕು. ಹಾಗಿದ್ದರೆ ಮಾತ್ರ ಪ್ರೇಕ್ಷಕ ಬರ್ತಾನೆ. ಇವತ್ತು ನೋಡಿ, ನಾನು ಮಾಲಾಶ್ರೀಯವರ ಆ ಫೈಟ್ ನೋಡಿದಾಗ ನನಗೆ ನೆನಪಾಯಿತು, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ. ಅದಾದಮೇಲೆ ನಾನು ಒಂದು ಪಿಕ್ಚರ್ ಮಾಡಿದೆ ಮಾಲಾಶ್ರೀ ಹಾಕ್ಕೊಂಡು. ಆಗ ಆ್ಯಕ್ಷನ್ ಹೀರೋ ಹೀರೋಯಿನ್ ಅವಳು. ಆವಾಗ ಕೆ ವಿ ರಾಜು ಡೈರೆಕ್ಟ್ರು, ಮಾಲಾಶ್ರೀ ಪಿಕ್ಚರ್ ಮಾಡ್ತಾಯಿದ್ದೀನಿ, ನನಗೆ ನೀವೇ ಡೈರೆಕ್ಟ್ರು, ನೀವು ಕತೆ ಮಾಡಬೇಕು.
ಯಾವ ಕತೆ ಮಾಡಬೇಕು ಹೇಳಿದ್ರು. ಇಲ್ಲ, ನನಗೆ ಸಾಂಸಾರಿಕವಾದಂಥ ಒಂದು ಸೋಷಿಯಲ್ ಪಿಕ್ಚರ್ ಮಾಡಬೇಕು, ಜನ ಅದನ್ನು ಮೆಚ್ಕೋಬೇಕು ಅಂತ ಹೇಳಿದ್ರು. ಅವ್ರು ಬೈದರು ನನಗೆ, ನಿಮ್ಗೇನಾದರೂ ಬುದ್ಧಿ ಇದೆಯೇನ್ರಿ, ಅವಳನ್ನ ಹಾಕೊಂಡು ನೀವು ಆ್ಯಕ್ಷನು ಹೀರೋಯಿನ್ನ ತಗೊಂಬಂದ್ಬಿಟ್ಟು ಇವತ್ತು ನೀವು ಸಾಂಸಾರಿಕ ಒಂದು ಚಿತ್ರ ಮಾಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಸಾಧ್ಯನಾ, ಜನ ಒಪ್ಕೊಳ್ತಾರಾ ಅಂತ ಕೇಳಿದ್ರು. ಇಲ್ಲ ಸರ್, ನೀವು ಮಾಡ್ತೀರಾ ಮಾಡಿ ಅಂದೆ. ನನಗೆ ಆ ನಂಬಿಕೆ ಇದೆ, ಮಾಡ್ತೀನಿ. ಅದೇ ಬೆಳ್ಳಿ ಕಾಲುಂಗುರ. ಇವತ್ತು ಅವರ ಒಂದು ಇದನ್ನು ನೋಡಿದಾಗ ನನಗೆ ಅನ್ನಿಸ್ತು, ಅವತ್ತಿನ ಮಾಲಾಶ್ರೀ ಇನ್ನೂ ಹಂಗೆ ಶಕ್ತಿಯುತವಾಗಿ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದಾರಲ್ಲ, ಭಾಳ ಖುಷಿ ಆಯಿತು. ಇನ್ನೇನು ಮಧ್ಯದಲ್ಲಿ ಬಂದು ಬರುತ್ತೆ ಹೋಗುತ್ತೆ, ಅವನ್ನೆಲ್ಲ ನಾವು ಮನಸ್ಸಿಗೆ ಹಾಕಬಾರ್ದು. ಆದರೆ ಸಿನಿಮಾ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಸಿನಿಮಾ ಒಂದೇ ಶೆಡ್ಯೂಲಲ್ಲಿ ಮಾಡಿದ್ದೀರಾ ವೆಂಕಟೇಶ್ ಅವರೇ. ನಾನು ನಿಮಗೊಂದು ಸಲಹೆ ಕೊಡ್ತೀನಿ, ದಯಮಾಡಿ ನೀವು ಎಷ್ಟು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದಿರೋ ಅಷ್ಟೇ ಅಚ್ಚುಕಟ್ಟಾಗಿ ಈ ಚಿತ್ರನ ಬಿಡುಗಡೆ ಮಾಡಬೇಕು. ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಮುಂದೆ ಯಾವ್ದು ಬರುತ್ತೆ, ಹಿಂದೆ ಯಾವ್ದು ಬರ್ಬೋದು, ಯಾರ್ಯಾರು ಬರ್ಬೋದು. ಪರಭಾಷೆಯವರು ಇವತ್ತು ಪರಭಾಷೆಯವರ ಹಾವಳಿ ನಾವು ತಡ್ಕೊಳಕ್ಕಾಗ್ತಾ ಇಲ್ಲ. ಪ್ಯಾನ್ ಇಂಡಿಯಾ ಅಂತ ಬಂದು ಇವತ್ತು ಸುಮಾರು ಇನ್ನೂರು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.